Bala jagattu Kannada.
ತಾರಾ ತನ್ನ ಇಬ್ಬರು ಮಕ್ಕಳಾದ ಸಂಧ್ಯಾ ಮತ್ತು ಸುಮಂತನ್ನು ತನ್ನ ತಾಯಿ ಮನೆಗೆ ಕರೆದುಕೊಂಡು ಹೋಗೋದಕ್ಕೆ ತಯಾರಾಗಿದ್ದಳು. ಬೇಸಿಗೆ ರಜೆಯಾದ ಕಾರಣ ಸಂಧ್ಯಾ ಮತ್ತು ಸುಮಂತ್ ತಮ್ಮ ಅಜ್ಜಿ ಮನೆಗೆ ಹೋಗುವುದಕ್ಕೆ ಕುತೂಹಲದಿಂದ ಹೊರಡುತ್ತಾ ಇದ್ದರು.
ಅಮ್ಮ, ಪ್ರತಿ ವರ್ಷ ಅಜ್ಜಿ ನಮಗೆ ಎಷ್ಟೊಂದು ಫೋನ್ ಮಾಡುತ್ತಾ ಇದ್ರು, ರಜೆ ಸಿಕ್ಕಿದ್ರೆ ಬೇಗ ಬನ್ನಿ ಮಕ್ಕಳೇ, ರಜೆ ಸಿಕ್ಕಿದ್ರೆ ಬೇಗ ಬನ್ನಿ ಅಂತ. ಆದರೆ ಈ ಸಲ ಯಾಕೋ ಒಂದು ಸಲನೂ ಫೋನೇ ಮಾಡಿಲ್ವಲ್ಲ ಅಮ್ಮ.
ಹೌದಮ್ಮ, ಅಜ್ಜಿ ಏನಾದರೂ ನಮ್ಮ ಮೇಲೆ ಬೇಜಾರು ಮಾಡಿಕೊಂಡಿದ್ದಾರಾ?
ಹೇ, ಆಗಿಲ್ಲ ಏನಿಲ್ಲ ಮಕ್ಕಳೇ. ಈಗ ನಾವು ಅಜ್ಜಿ ಮನೆಗೆ ಹೋಗ್ತೀವಲ್ಲ, ಅವ್ರು ನಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಪಡ್ತಾರೆ.
ಸ್ವಲ್ಪ ಹೊತ್ತಲ್ಲೇ ಆ ಮೂರು ಜನರು ಅಜ್ಜಿ ಮನೆಗೆ ತಲುಪಿದರು. ತಾರಾ ತುಂಬಾ ಹೊತ್ತು ಮನೆ ಬಾಗಿಲನ್ನು ಪಡೆಯುತ್ತಲೇ ಇದ್ದರು. ಆದರೆ ಅಜ್ಜಿ ಮನೆಯಿಂದ ಹೊರಗೆ ಬರಲೇ ಇಲ್ಲ.
ಅರೆ, ಅಮ್ಮ ಯಾಕೆ ಬಾಗಿಲು ತೆಗಿತಾನೇ ಇಲ್ಲ? ಅವ್ರ ಮನೇಲಿದ್ದಾರೋ ಇಲ್ವೋ? ನಾವು ಕೂಡ ಅವ್ರಿಗೆ ಬರ್ತೀವಿ ಅನ್ನೋ ವಿಷಯನ ತಿಳಿಸ್ಲೇ ಇಲ್ಲ.
ಇದನ್ನು ನೋಡಿದ ಸಂಧ್ಯಾ ಮತ್ತು ಸುಮಂತ್ ಜೋರಾಗಿ ಬಾಗಿಲು ಬಡಿಯುತ್ತಲೇ ಇರುತ್ತಾರೆ.
ಅರೆ ಅಮ್ಮ, ಅಲ್ಲಿ ನೋಡು, ಆ ಬಾಗ್ಲು ಹೊರಗಡೆಯಿಂದ ಚಿಲ್ಕಾಕಿಲ್ಲ, ಒಳಗಡೆಯಿಂದ ಚಿಲ್ಕಾಕಿರೋದು. ಅಜ್ಜಿ ಏನಾದ್ರೂ ಹೊರಗಡೆ ಹೋಗಿದ್ರೆ ಅವರು ಬಾಗಿಲಿಗೆ ಬೀಗ ಆದ್ರೂ ಹಾಕೊಂಡು ಹೋಗಿರೋರು ಅಲ್ವೇನಮ್ಮ?
ಇದಾದ ಸ್ವಲ್ಪ ಹೊತ್ತಲ್ಲೇ ಅಜ್ಜಿ ಮನೆ ಬಾಗಿಲನ್ನು ತೆಗೆದು ಹೊರಗಡೆ ಬಂದರು. ಮಕ್ಕಳು ಮತ್ತು ತಾರಾ ನೋಡಿ ಅವರ ಮುಖದಲ್ಲಿ ಖುಷಿ ಇರಲಿಲ್ಲ.
ಅಮ್ಮ, ಅಷ್ಟು ಹೊತ್ತಿನಿಂದ ಬಾಗಿಲು ಬಡಿತಾನೆ ಇದ್ದೀವಿ, ನೀವು ತೆಗಿಲೇ ಇಲ್ಲ. ಯಾಕೇನಾಯಿತು? ಮಲಗಿದ್ರಾ ನೀವು?
ಹ್ಞೂ, ನಾನು ಮಲಗಿದ್ದೆ. ನೀವೇನು ಇದ್ದಕ್ಕಿದ್ದಂಗೆ ಬಂದಿದ್ದೀರಲ್ಲ?
ನಾವು ಹೀಗೆ ಬಂದದ್ದು ನಿಮಗೆ ಆಶ್ಚರ್ಯ ಆಗಿದೆಯೇ ಅಮ್ಮ? ಇಲ್ಲ ಇಲ್ಲ, ಹಾಗೇನಿಲ್ಲ. ನನ್ನ ಆರೋಗ್ಯ ಸ್ವಲ್ಪ ಕೆಟ್ಟಿದೆ, ಅದಕ್ಕೆ ಕೇಳಿದೆ. ಬಾಗ್ಲಲ್ಲೇ ಮಾತಾಡ್ತಾ ನಿಲ್ತೀರಾ ಅಥವಾ ಮನೆ ಒಳಗೆ ಕರಿತೀರಾ?
ಇಷ್ಟು ಹೇಳಿ ತಾರಾ ಮತ್ತು ಮಕ್ಕಳು ಮನೆ ಒಳಗೆ ಬರುತ್ತಾರೆ. ಆದರೆ ಅಜ್ಜಿ ಯಾರನ್ನೂ ಮಾತನಾಡಿಸದೆ ಅವರ ಕೋಣೆಗೆ ಸುಮ್ಮನೆ ಹೋಗುತ್ತಾರೆ.
ಅಮ್ಮ, ಏನೋ ಆಗಿದೆ, ಅಜ್ಜಿಗೇನೋ ಸಮಸ್ಯೆ ಇದೆ. ಇಲ್ಲ ಅಂದ್ರೆ ಅವ್ರಿಂಗ್ ಮಾಡಲ್ಲ ಅಲ್ಲಮ್ಮ.
ಹೌದು ಮಗಳೇ, ನನಗೂ ಹಾಗೆ ಅನ್ನಿಸ್ತಾ ಇದೆ. ನೋಡೋಣ, ನೀವು ಕೈಕಾಲು ತೊಳೆದ್ಕೊಂಡು ಬನ್ನಿ, ನಾನು ತಿನ್ನೋಕೇನಾದರೂ ತರ್ತೀನಿ.
ಹೀಗೆ ಹೇಳಿದ ಮೇಲೆ ತಾರಾ ತಮ್ಮ ಅಮ್ಮನ ಕೋಣೆಗೆ ಹೋಗುತ್ತಾಳೆ. ಅಲ್ಲಿ ಹರಡಿದ್ದ ಕಸವನ್ನು ಕಂಡು ಅವರ ಅಮ್ಮನ ಕಡೆಗೆ ನೋಡಿದಾಗ ಅವರ ಅಮ್ಮ ಏನನ್ನೂ ಪ್ರತಿಕ್ರಿಯಿಸದೆ ಸುಮ್ಮನೆ ಹಾಸಿಗೆಯ ಮೇಲೆ ಮಲಗಿದ್ದರು.
ಇದೆಲ್ಲ ಏನಮ್ಮ, ನೀವು ಕೋಣೆಯನ್ನು ಇಷ್ಟೊಂದು ಗಲೀಜಾಗಿ ಇಟ್ಟಿರಲಿಲ್ಲ, ಆದರೆ ಇಷ್ಟೊಂದು ಕಸವನ್ನು ಏಕೆ ಹರಡಿದ್ದೀರಾ? ಇದು ನನ್ನ ಮನೆ, ನನಗೆ ಇಷ್ಟ ಬಂದ ಹಾಗೆ ಇಡುತ್ತೀನಿ, ನಿನಗೇನು? ಏನಮ್ಮ, ಎಷ್ಟೋ ದಿನದ ಮೇಲೆ ನಾನು ಬಂದಿರೋದು, ನೀನು ಈ ಥರ ಮಾತಾಡ್ತಿದ್ಯಲ್ಲ. ನೋಡು, ನನ್ನ ಆರೋಗ್ಯ ಸರಿ ಇಲ್ಲ, ಈಗ ನೀನು ಇಲ್ಲಿಂದ ಹೋಗು, ಆಮೇಲೆ ಬಾ. ಹ್ಞೂ ಅಮ್ಮ, ಆದರೆ ನೀವು ಅಡುಗೆ ಏನಾದರೂ ಮಾಡಿದ್ದೀರಾ? ಏನಕ್ಕೆ? ನೀನು ಬರೋಕ್ಕಿಂತ ಮುಂಚೆ ನನಗೇನಾದರೂ ಹೇಳಿದ್ದ ನಾನು ನಿನಗೋಸ್ಕರ ಮೃಷ್ಟಾನ್ನ ಭೋಜನ ಮಾಡೋಕ್ಕೆ? ಹೋಗು ಇಲ್ಲಿಂದ, ನಾನೇನೂ ಮಾಡಿಲ್ಲ.
ತಾರಾ ದುಃಖಿತಳಾಗಿ ಅಲ್ಲಿಂದ ಹೋಗುತ್ತಾಳೆ. ಅವಳು ಅಡುಗೆ ಮನೆಗೆ ಹೋಗಿ ಮಕ್ಕಳಿಗಾಗಿ ಊಟ ತಯಾರಿಸುತ್ತಾ ನಿಂತಿರುತ್ತಾಳೆ.
ನಮ್ಮಮ್ಮನಿಗೆ ಇದೇನಾಗಿದೆ? ಮುಂಚೆ ಯಾವತ್ತೂ ಈ ಥರ ಮಾತಾಡಿಲ್ಲ. ನನ್ನ ಮೇಲೆ ಬೇಸರ ಇದ್ದರೆ ನನಗೆ ಹೇಳಬೇಕು. ಈ ಥರ ಬೇಜಾರಲ್ಲಿದ್ದರೆ ಆಗತ್ತಾ?
ಅವಳು ಒಳಗೊಳಗೆ ಯೋಚನೆ ಮಾಡುತ್ತಿರಬೇಕಾದರೆ ಕೊಠಡಿಯಿಂದ ಸಂಧ್ಯಾ ಮತ್ತು ಸುಮಂತ್ ಅಳುವ ಧ್ವನಿ ಕೇಳಿಬಂತು.
ಇದೇನು, ಈ ಮಕ್ಕಳೇನಕ್ಕೋ ಅಳ್ತಾ ಇದ್ದಾರೆ? ಮತ್ತೇನಾದರೂ ಜಗಳ ಮಾಡ್ಕೊಂಡ್ರಾ?
ತಾರಾ ಓಡಿ ಹೋಗಿ ನೋಡ್ತಾಳೆ. ಸಂಧ್ಯಾ ಕೆಳಗೆ ಬಿದ್ದು ಅಳುತ್ತಾ ಇರುತ್ತಾಳೆ ಮತ್ತು ಸುಮಂತನನ್ನು ಅವರ ಅಜ್ಜಿ ಗಟ್ಟಿಯಾಗಿ ಹಿಡಿದುಕೊಂಡಿರುತ್ತಾರೆ.
ಅಮ್ಮ, ಇದೇನು ಮಾಡ್ತಾ ಇದ್ದೀರಾ?
ತಾರಾ ಸುಮಂತನನ್ನು ತನ್ನ ಕಡೆಗೆ ಎಳೆದುಕೊಂಡಳು. ಆಗ ಅವರ ತಾಯಿ ಕೋಪದಿಂದ,
ನೀನು ನಿನ್ನ ಮಕ್ಕಳಿಗೆ ಶಿಸ್ತು ಕಲಿಸಿಲ್ವಾ? ನಾನು ಹೇಳ್ತಾನೆ ಇದ್ದೀನಿ ನನ್ನ ಕೋಣೆಗೆ ಬರಬೇಡಿ ಅಂತ, ಆದರೂ ಇವ್ರು ನನ್ನ ಮಾತನ್ನು ಕೇಳ್ತಾನೆ ಇಲ್ವಲ್ಲ. ಅಮ್ಮ, ಅವರು ಮಕ್ಕಳಲ್ವಾ, ಏನೋ ತಪ್ಪು ಮಾಡಿದ್ದಾರೆ, ಅದಕ್ಕೆ ಈ ಥರ ಹೊಡೆಯೋದಾ? ನನ್ನ ಹತ್ರ ನೀನು ಕಿರ್ಚಬೇಡ, ಇದು ನನ್ನ ಮನೆ, ಇಲ್ಲಿ ನಾನು ಏನು ಹೇಳ್ತೀನೋ ಅದನ್ನೇ ಎಲ್ಲರೂ ಕೇಳಬೇಕು. ಇನ್ಮೇಲೆ ನನ್ನ ಮಾತು ಯಾರು ಕೇಳಲ್ವೋ ಅವರನ್ನು ಸುಮ್ಮನೆ ಬಿಡೋದಿಲ್ಲ.
ಕೋಪದಿಂದ ಇಷ್ಟು ಹೇಳಿ ಅಜ್ಜಿ ತನ್ನ ಕೋಣೆಯೊಳಗೆ ಹೋಗುತ್ತಾರೆ. ತಾರಾ ಮತ್ತು ಮಕ್ಕಳು ಇದನ್ನು ಕಂಡು ಗಾಬರಿಗೊಂಡಿರುತ್ತಾರೆ.
ಅಮ್ಮ ಅಮ್ಮ, ನನಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ, ಬಾ ನಾವು ವಾಪಸ್ ಮನೆಗೆ ಹೋಗೋಣ.
ಹ್ಞೂ ಅಮ್ಮ, ಇಲ್ಲಿಂದ ನಡಿ.
ಆಗಲ್ಲ ಮಕ್ಕಳೇ, ಅಜ್ಜಿ ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾರೆ ಅಲ್ವಾ? ಮತ್ತು ಅವ್ರು ನಿಮ್ಮ ಮೇಲೆ ಸ್ವಲ್ಪನೂ ಕೋಪ ಮಾಡಿಕೊಳ್ಳೇಬಾರ್ದಾ?
ಹಾಗಲ್ಲ ಅಮ್ಮ, ಅವರು ನಮ್ಮ ಅಜ್ಜಿ ಅಲ್ಲ.
ಸುಮಂತ್, ಇದೇನು ಹೇಳ್ತಾ ಇದ್ದೀಯಾ?
ಸುಮಂತ್ ಮಾತು ಕೇಳಿ ತಾರಾ ಯೋಚನೆ ಮಾಡುತ್ತಾ,
ಮಗನೇ, ನನಗೇನೂ ಅರ್ಥ ಆಗ್ತಾ ಇಲ್ಲ, ನೀನು ಏನು ಹೇಳ್ತಾ ಇದ್ದೀಯಾ ಅಂತ.
ಅಮ್ಮ, ನಾನು ಮತ್ತೆ ಸಂಧ್ಯಾ ಆಟ ಆಡ್ತಾ ಇದ್ವಿ. ಆದರೆ ಆಡ್ತಾ ಆಡ್ತಾ ನಮ್ಮ ಚೆಂಡು ಅಜ್ಜಿ ಕೋಣೆ ಒಳಗೆ ಹೋಯ್ತು ಅಮ್ಮ. ನಾವು ಅದನ್ನು ತರಲು ಹೋದಾಗ ಅಲ್ಲಿ ಬರೀ ಕತ್ತಲೆ ಇತ್ತು. ಸಂಧ್ಯಾ ಅಲ್ಲಿ ಲೈಟ್ ಹಾಕಿದ್ಲು, ಮತ್ತೆ ಅಲ್ಲಿ ನೋಡಿದ್ರೆ ಅಜ್ಜಿ ಇರ್ಲಿಲ್ಲ ಅಮ್ಮ.
ಏನು, ಮತ್ತೆಲ್ಲಿದ್ದಾರೆ?
ಅಮ್ಮ, ಅಜ್ಜಿ ಜಾಗದಲ್ಲಿ ರೂಮಿನ ಒಳಗಡೆ ಒಬ್ಬ ಭಯಾನಕ ರಾಕ್ಷಸಿ ಇದ್ಲು. ಅವಳು ಗೋಡೆ ಮೇಲೆ ತೂಗಾಡ್ತಿದ್ಲು.
ನಿಜಾನಾ?
ಹೌದಮ್ಮ, ನಾವಿಬ್ರು ಅಲ್ಲಿಂದ ಓಡ್ ಬಂದ್ವಿ. ಆದರೆ ಅಷ್ಟರಲ್ಲೇ ರೂಮಿಂದ ಅಜ್ಜಿ ಆಚೆ ಬಂದರು, ನಮಗೆ ಹೊಡೆಯೋಕೆ ಶುರು ಮಾಡಿದ್ರು. ಸತ್ಯವಾಗ್ಲೂ ಅದು ಅಜ್ಜಿ ಅಲ್ಲಮ್ಮ.
ಮಕ್ಕಳೇ, ನೀವು ಹೇಳ್ತಾ ಇರೋದು ಸತ್ಯನೇ ಆದರೆ ನಿಮ್ಮನ್ನು ಈಗಲೇ ಪಕ್ಕದಲ್ಲಿರೋ ರೂಪಾಂಟಿ ಮನೆಗೆ ಬಿಟ್ಟು ಬರ್ತೀನಿ. ಆಮೇಲೆ ನಾನು ಆಂಟಿ ಜೊತೆ ಬಂದು ಇಲ್ಲೇನಾದರೂ ಮಾಡ್ತೀನಿ ಮಕ್ಕಳೇ.
ಸರಿ ಅಮ್ಮ, ಆದರೆ ನೀವು ಜೋಪಾನವಾಗಿರಿ.
ರೂಪ ತಾರನ ಬಾಲ್ಯದ ಗೆಳತಿ ಮತ್ತು ಅವಳು ತಾರದ ಮನೆಯ ಬಳಿಯ ವಾಸಿಸುತ್ತಿದ್ದಳು. ತಾರಾ ಮಕ್ಕಳನ್ನ ರೂಪನ ಮನೆಗೆ ಕರೆತಂದಳು ಮತ್ತು ಅವಳಿಗೆ ಸಂಪೂರ್ಣ ವಿಷಯವನ್ನು ತಿಳಿಸಿದಳು.
ತಾರಾ, ನಿಮ್ಮಮ್ಮನ ದೇಹದೊಳಗೆ ನಿಜವಾಗ್ಲೂ ಭೂತ ಇದ್ದರೆ ನಾವೇನು ಮಾಡೋದು ಗೊತ್ತಾಗ್ತಾ ಇಲ್ಲ ನನಗೇನು.
ನನಗೂ ಏನೂ ಅರ್ಥ ಆಗ್ತಿಲ್ಲ ರೂಪಾ, ಈಗ ನಾನು ಏನು ಮಾಡಲಿ? ಅಮ್ಮನ ಹೇಗೆ ಉಳಿಸ್ಕೊಳ್ಳಿ? ಪರಿಸ್ಥಿತಿ ಕೈ ತಪ್ಪುವ ಮುಂಚೆ ಏನಾದರೂ ಮಾಡಬೇಕು, ಇಲ್ಲ ಅಂದರೆ ಆ ಭೂತ ಅಮ್ಮನಿಗೆ ಏನಾದರೂ ಮಾಡುತ್ತೆ.
ಆಗ ರೂಪನ ಗಂಡ,
ತಾರಾ, ನನ್ನ ಪ್ರಕಾರ ನಿಮ್ಮ ಅಮ್ಮನನ್ನು ಸದಾ ಗಮನಿಸುತ್ತಿರಬೇಕು. ಇದರಿಂದ ಆ ಭೂತಕ್ಕೆ ನಿಮ್ಮ ಅಮ್ಮನಿಂದ ಏನು ಬೇಕು ಎಂಬುದು ನಮಗೆ ತಿಳಿಯುತ್ತದೆ. ನಾವು ಹೀಗೆ ನೇರವಾಗಿ ಹೋದರೆ ಭೂತಕ್ಕೆ ಅನುಮಾನ ಬಂದುಬಿಡುತ್ತದೆ ಮತ್ತು ನಮಗೆ ಭೂತದ ಬಗ್ಗೆ ತಿಳಿದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಾವು ಎಚ್ಚರಿಕೆಯಿಂದಿರಬೇಕು.
ಸರಿ, ಮತ್ತೆ ಹೋಗೋಣ ಬನ್ನಿ. ರೂಪಾ, ನಿನಗೆ ಗೊತ್ತಲ್ಲ, ನಮ್ಮ ಮನೆ ಹಿಂದೆ ಒಂದು ರಹಸ್ಯವಾದ ಬಾಗಿಲು ಇದೆ. ನಾವು ಅಲ್ಲಿಂದ ಹೋಗೋಣ, ಆಗ ಅಮ್ಮನಿಗೆ ಯಾವುದೇ ರೀತಿಯ ಸಂದೇಹ ಬರೋದಿಲ್ಲ. ಹ್ಞೂ ತಾರಾ, ನೆನಪಿದೆ. ಹಿಂದೆಲ್ಲ ನಾವು ಹರಟೆ ಹೊಡೆಯುತ್ತಾ ತಡ ಮಾಡಿದರೆ ಮಧ್ಯರಾತ್ರಿ ಅದೇ ಬಾಗಿಲಿಂದ ಒಳಗೋಗ್ತಾ ಇದ್ವಿ, ಮತ್ತು ಆಂಟಿಗೆ ಯಾವ ಅನುಮಾನನೂ ಬರ್ತಾನೇ ಇರಲಿಲ್ಲ. ಹೌದು ರೂಪಾ, ಬಾ ಈಗ ಹೋಗೋಣ. ತಮಾಷೆ ಮಾಡ್ತಾ ನಿಲ್ಲೋ ಸಮಯ ಇದಲ್ಲ.
ತಾರಾ ಮತ್ತು ರೂಪ ಇಬ್ಬರೂ ಅಜ್ಜಿ ಮನೆ ಕಡೆಗೆ ಹೊರಟರು. ತಾರಾ ಪಿಸುಧ್ವನಿಯಲ್ಲಿ ರೂಪಾಳಿಗೆ,
ಬಾ ರೂಪ, ಮನೆಯೊಳಗೆ ಹೋಗೋಣ. ಹ್ಞೂ ಸರಿ ನಡಿ, ಆದರೆ ಎಲ್ಲೂ ಶಬ್ದ ಮಾಡಬೇಡ. ನಿಶಬ್ದವಾಗಿ ಹೋಗಿ ಅಲ್ಲಿ ಏನು ನಡೀತಾ ಇದೆ ಅಂತ ನೋಡೋಣ, ಆಯಿತಾ?
ಅವರಿಬ್ಬರೂ ಅಜ್ಜಿಯ ರೂಮಿನ ಕಡೆಗೆ ಹೋದರು ಮತ್ತು ಆಗ ಅವರಿಗೆ ಏನೋ ವಿಚಿತ್ರ ಶಬ್ದ ಕೇಳಿಬಂತು. ಒಂದು ಧ್ವನಿ ಬಹಳ ಭಯಂಕರವಾಗಿತ್ತು, ಮತ್ತೊಂದು ಧ್ವನಿ ತಾರಾನ ತಾಯಿಯದಾಗಿತ್ತು.
ನಿನಗೆ ನನ್ನ ಶರೀರ ಬೇಕಿದೆ ಅಲ್ವಾ? ಮತ್ತೆ ತಗೋ, ಆದರೆ ನೀನು ನನ್ನ ಮಕ್ಕಳಿಗೆ ಏನೂ ಮಾಡಬೇಡ. ನೀನು ಪದೇ ಪದೇ ಯಾಕೆ ಅವ್ರಿಗೆ ಹಿಂಸೆ ಕೊಡ್ತಿದ್ದೀಯಾ? ಇದರಿಂದ ನಿನಗೇನು ಸಿಗುತ್ತೆ? ನಾನು ಅವರನ್ನು ಸಾಯಿಸ್ತೀನಿ. ಒಂದು ಸಲ ನನಗೆ ನಿನ್ನ ಶರೀರ ಸಿಕ್ಕಿದರೆ ಅಪಾರ ಶಕ್ತಿ ಬರುತ್ತೆ ಮತ್ತು ಕೇವಲ ಇದೊಂದು ರಾತ್ರಿಯಷ್ಟೇ ಬಾಕಿ ಇದೆ. ನಾನು ಇದೇ ರಾತ್ರಿ ಸತ್ತಿದ್ದು ಮತ್ತು ಅದೇ ಸಮಯಕ್ಕೆ ನಿನ್ನನ್ನು ಕೊಂದು ನಿನ್ನ ಶರೀರವನ್ನು ವಶಪಡಿಸಿಕೊಂಡರೆ ನನ್ನಷ್ಟು ಶಕ್ತಿಶಾಲಿ ಯಾರೂ ಇರುವುದಿಲ್ಲ.
ಇದನ್ನು ಕೇಳಿಸಿಕೊಂಡ ತಾರಾ ಅಮ್ಮನ ರೂಮಿನ ಒಳಗಡೆ ರೂಪಾನ ಜೊತೆ ಹೋಗಿ,
ಅಮ್ಮ, ನೀನು ಈ ರಾಕ್ಷಸಿ ಹೇಳ್ದಾಗೆ ಕೇಳಬೇಡ. ನಾವೆಲ್ಲ ಒಗ್ಗಟ್ಟಾಗಿ ಇವಳನ್ನ ಸೋಲ್ಸೋಣ. ನೀವೇನೇನು ಅಪಾಯ ಮಾಡ್ಕೋಬೇಡ ಅಮ್ಮ. ನೀನು ನನ್ನ ಜೊತೆ ಹೋರಾಡ್ತೀಯ? ನಿಂತರ ಮನುಷ್ಯನನ್ನ ಕ್ಷಣದಲ್ಲೇ ಹೊಸಕಿ ಹಾಕ್ತೀನಿ.
ಎಂದು ಅವಳನ್ನು ಗಾಳಿಯಲ್ಲಿ ಮೇಲೆತ್ತಿರುತ್ತದೆ. ಆದರೆ ಅದೇ ಸಂದರ್ಭದಲ್ಲಿ ರೂಪಾನ ಗಂಡ ಕೋಲಿನ ಮೂಲಕ ಭೂತನಿಗೆ ತುಂಬಾ ಪೆಟ್ಟು ಬೀಳುವ ಹಾಗೆ ಹೊಡೆಯುತ್ತಾರೆ. ಏಟಿನ ರಭಸಕ್ಕೆ ಭೂತ ಅಲ್ಲಿಂದ ಓಡಿ ಹೋಗುತ್ತದೆ ಮತ್ತು ಅವರೆಲ್ಲರೂ ಭೂತದ ಕೈಯಿಂದ ಈ ರೀತಿಯಾಗಿ ತಪ್ಪಿಸಿಕೊಳ್ಳುತ್ತಾರೆ.
ತುಂಬ ಧನ್ಯವಾದಗಳು ರೂಪಾ, ನಿನಗೂ ಮತ್ತು ನಿಮ್ಮ ಮನೆಯವರಿಗೂ. ನೀವಿಬ್ಬರೂ ಇಲ್ಲದಿದ್ದರೆ ಅಮ್ಮನನ್ನು ಶಾಶ್ವತವಾಗಿ ಕಳೆದುಕೊಳ್ಳುತ್ತಿದ್ದೆ ಮತ್ತು ಆ ಭೂತ ನನ್ನನ್ನು ಮತ್ತು ಮಕ್ಕಳನ್ನು ಸಹ ಕೊಲ್ಲುತ್ತಿತ್ತು.
ಮತ್ತು ಎಲ್ಲವೂ ಸಹ ಮೊದಲಿನಂತೆ ಆಗುತ್ತದೆ. ಸುಮಂತ್ ಮತ್ತು ಸಂಧ್ಯಾ ತಮ್ಮ ಅಜ್ಜಿಯನ್ನು ಕಂಡು ಬಹಳ ಸಂತೋಷಪಡುತ್ತಾರೆ.